ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ರಿಗೂ ನಮಸ್ಕಾರ ಸಿನಿಮಾ ಹೆಸರು ಲೈಫ್ ಟುಡೇ ತುಂಬಾ ಆಗಿದೆ ಹೆಸರು ಟೈಟ್ಲ್ ಒಂಥರ ಈ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿಟ್ಟು ಇರುವುದೆಲ್ಲ ಬಿಟ್ಟು ಅಂತ ಆ ಸಿನಿಮಾನು ತುಂಬಾ ಚೆನ್ನಾಗಿತ್ತು ಈಗ ಲೈಫ್ ಟುಡೇ ಮಾಡ್ತಾ ಇದ್ದಾರೆ ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾದಲ್ಲೇ ಸಾಕಷ್ಟು ಜನ ಇದ್ದಾರೆ ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿರಣ್ ಸರ್ ಅವರು ಮತ್ತು ಲೇಖಾ ಚಂದ್ರ ಮೇಡಮ್ ಅವರು ನಾನು ಆಲ್ಸೋ ಮಹೇಂದ್ರ ನನ್ನ ಮೀಟ್ ಮಾಡಿದ್ದೆ ತುಂಬಾ ಖುಷಿ ಆಯಿತು ನಮ್ಮ ಸುದೀರ್ ಸರ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ ನನಗೂ ಇಷ್ಟ ಇದೆ ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಶೇಖಾ ಸರ್ ಸೊ ಇಡೀ ಎಂಟೈಯರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ಲಿದೆ ಸೊ ಶೂಟಿಂಗ್ ಆದಮೇಲೆ ತಿರ್ಗಿ ಇನ್ನೊಂದು ಸರಿ ಭೇಟಿ ಆಗೋಣ ಥ್ಯಾಂಕ್ ಯು ಸೊ ಮಚ್ ಆಲ್ ದ ಬೆಸ್ಟ್ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ ಜಯ ಆಂಜನೇಯ ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ರಿಗೂ ನಮಸ್ಕಾರ ಸಿನಿಮಾ ಹೆಸರು ಲೈಫ್ ಟುಡೇ ತುಂಬಾ ಆಗಿದೆ ಹೆಸರು ಟೈಟ್ಲ್ ಒಂಥರ ಈ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿಟ್ಟು ಇರುವುದೆಲ್ಲ ಬಿಟ್ಟು ಅಂತ ಆ ಸಿನಿಮಾನು ತುಂಬಾ ಚೆನ್ನಾಗಿತ್ತು ಈಗ ಲೈಫ್ ಟುಡೇ ಮಾಡ್ತಾಯಿದ್ದಾರೆ ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾದಲ್ಲೇ ಸಾಕಷ್ಟು ಜನ ಹೊಸಬ್ರಿದ್ದಾರೆ ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿರಣ್ ಸರ್ ಅವರು ಮತ್ತು ಲೀಕಾ ಚಂದ್ರ ಮೇಡಮ್ ಅವರು ಆ್ಯಂಡ್ ಆಲ್ಸೋ ಮಹೇಂದ್ರಣ್ಣನ್ ಮೀಟ್ ಮಾಡಿದ್ದೆ ತುಂಬಾ ಆಯಿತು ನಮ್ಮ ಸುದೀ ಸರ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ ನನಗೂ ಇಷ್ಟ ಇದೆ ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಶೇ ಸರ್ ಸೊ ಇಡೀ ಎಂಟೈಯರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ಲಿದೆ ಸೊ ಶೂಟಿಂಗ್ ಆದಮೇಲೆ ತಿರ್ಗಿ ಇನ್ನೊಂದು ಸರಿ ಭೇಟಿ ಆಗೋಣ ಥ್ಯಾಂಕ್ ಯು ಸೊ ಮಚ್ ಆಲ್ ದ ಬೆಸ್ಟ್ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ ಜಯ ಆಂಜನೇಯ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ